ಅಮ್ಮ, ಸುಮ್ ಕೂತ್ಕೋ. ಅವಳಿಗೇನೋ ತಿಳುವಳಿಕೆ ಇಲ್ದಾನೆ ಬೋದಾಳೆ ಅಂತ ನೀನ್ ಯಾಕೆ ಮತ್ತೆ ನೀನು ಸುಮ್ಮನಿರಮ್ಮ. ನೀನು ಓನೇ ಬೇಡದಾಗಿತ್ತು, ನೀನು ಸುಮ್ಮನೆ ಇರ್ಬೇಕಾಗಿತ್ತು. ಎಂತೆಂತೆ ಮಾತಂದ್ಲು ಗೊತ್ತ ಮಗ? ಎಲ್ರೂ ಮುಂದ್ಗಡೆ ಅವಮಾನ ಆಯ್ತು ಕಣವ ನನಗೆ. ಎಂತ ಮಾತಂದ್ಲು ಗೊತ್ತಾ? ಅಯ್ಯೋ, ನಾನು ಯಾಕಾರು ಬದುಕಿದ್ದೀನಿ ಅನ್ಸ್ಬಿಡ್ತು. ಯಾಕಮ್ಮ ಗಂದಿ? ನೋಡು, ಅವಳಿಗೆ ನೀನು ಬ್ಯಾಡ್ದಾನೆ ಇರ್ಬೋದು, ನನಗೆ ನೀನು ಬೇಕು. ಸುಮ್ಮನಿರಮ್ಮ ನೀನು. ನಿಂದ ಅಮ್ಮ ಹೇಳ್ತೀನಿ, ನೀನು ಅಳ್ಬೇಡ ನೀನು. ಇನ್ನೇನವ, ಇನ್ನೇನಂತ ಮಾತಾಡದೆ? ಯಾವ ಥರ ಮಾತಾಡಿದ್ಲು? ಬಾಯಿ ಬಂದಂಗೆ ಬಾಯಲ್ಲಿ ಏನು ಬಂತು ಅದನ್ನೇ ಕಟ್ಸಿದ್ಲಲ್ಲವ. ನಮ್ಮಮ್ಮ ಏನು ಅನ್ಕೊಂಡವಳ, ಏನು ಬೇಜಾರು ಮಾಡ್ಕೊಂಡವಳು ಅನ್ನೋದು ಒಂದು ಅರ್ವಿಲ್ದನೆಯ. ಎಂತ ಕೆಲಸ ಮಾಡ್ಬಿಟ್ಲು ನೋಡು. ಆಯ್ತು, ಸುಮ್ಮನಿರಮ್ಮ, ಆಯ್ತು, ಸುಮ್ಕಿರಿ. ಏನು ಮಾಡಿಯೇ? ಬೇಜಾರು ಮಾಡ್ಕೊಂಡ್ರೆ ಸರಿ ಇರದ? ಸುಮ್ಕಿರು, ಆಯ್ತು. ಇವಳಿಗೆ ಮಾಡಕ್ಕೆ ಕೆಲಸ ಇಲ್ಲ, ಅಳ್ತಾ ಕುಂತವಳು ನೋಡಿಲಿ. ಅಲ್ಲಕಲೆ, ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಈಗ ಬರ್ನಿಲ್ಲ ಅಲ್ವಾ, ನಮಗೆ ಕೆಲಸ ಕಮ್ಮಿ ಆಯಿತು, ಸುಮ್ಮನಿರು. ಕೆಲಸ ಕಮ್ಮಿ ಆಯಿತು, ಖರ್ಚು ಕಮ್ಮಿ ಆಯಿತು, ತಲೆ ಕೆಡ್ಸ್ಕೊಂಡು ಹಾಂ ಕೆಲಸ ಕಮ್ಮಿ ಆಗಿಲ್ವವ್ವ? ಇನ್ನೂ ಆಸೆ ಮಾಡಕ್ಕೆ ಹೋಗ್ಬೇಡಕ್ಕಂತಾಯಿ. ನಾನು ನಿನ್ನಿಂದ ನಾನು ಬಂದು ನಾನುವೇ ಬಾಯಿಗೆ ಬಂದಂಗೆ ಬಯಸ್ಕೊಳ್ಬೇಕಾಯ್ತಲ್ಲ ಅಂತ ಓಸಿ ಬೇಜಾರಾಯ್ತಲ್ಲ ನನಗೆ ನಿಜವಾಗ್ಲೂ. ಯಾವ್ಯಾವ ಥರದಲ್ಲಿ ದುರಂಕಾರದಲ್ಲಿ ಮಾತಾಡಿದ್ಲು ಗೊತ್ತಾ ಪ್ರೀತಿ? ಅವ್ಳ ದುರಂಕಾರಕ್ಕೆ ಬೆಂಕಿ ಅವಳನ್ನ. ಥೂ, ಈ ಥರ ದುರಂಕಾರ ಕಲ್ತ್ರೆ ದೇವರು ಒಳ್ಳೇದು ಕೊಟ್ಟದ ಮನ್ಸಂಗೆ? ನೀನು ಹೋಗೋ ಧರ್ಮ ಹೋದೆ, ನೀನು ಹೋಗೋ ಕರ್ತೆ ಹೋದೆ. ಇಲ್ಲೇ ನಾವೇನು ಮಾಡಕ್ಕಿಲ್ಲ ಮುಟ್ಟಕ್ಕಿಲ್ಲ ಅಂದ್ಬಿಟ್ಟು ಕಳ್ಸಿತ್ತಿಲ್ಲ. ಅವಳು ಇರೋಕ್ಕಾಗ್ದಿನಾರ ಸಂಕಟಕ್ಕೆ ಅವಳು ಹೋದ್ಲು. ಅವಳು ಏನಾದ್ರು ಬೊಗಳ್ಕೊಳ್ಳಿ, ಸುಮ್ಮನಿರಮ್ಮ. ನೀನು ತಲೆಗೆಡ್ಸ್ಕೊಬೇಡ ನೀನು. ಯಾಕೆ ತಲೆಗೆಡ್ಸ್ಕೊಂಡು ನೀನು? ಯಾವ್ದು ತಲೆಗೆಡ್ಸ್ಕೊಬೇಡ, ಸುಮ್ಕಿರು, ಪರವಾಗಿಲ್ಲ. ಥೂ, ಆದ್ರೂ ಈ ಥರ ಅಂತ ಅನ್ಕೊಂಡಿದ್ದಿಲ್ಲ ಕಣಮ್ಮ ಅವಳನ್ನ. ಭಾಳ ದುರಂಕಾರದಲ್ಲಿ ದುರಂಕಾರ ಅವಳಿಗೆ. ಸಾಕ್ಲಿ ಸುಮ್ಮನಿರಮ್ಮ, ಇದೊಂದು ಮಗಿನ ಸಾಕಾಯ್ತಲ್ಲ, ನಾವು ಎರಡು ಮಕ್ಕಳನ್ನ ಸಾಕ್ಲಿ ಸುಮ್ಕಿರು. ಮಗಿನ ಎತ್ಕೊಂಡಿದ್ಕಾರ ಅತ್ತೆಗೆ ಹೇಳ್ಬಿಟ್ಟು ಮಗ ಕಿತ್ಕೊಳ್ಳಿ ಕಿತ್ಕೊಳ್ಳಿ ಅಂತ ಹೇಳ್ದಲ್ಲವ. ಎಂತ ಬುದ್ಧಿ ಕಲ್ತಿದ್ಲವ? ನಾನು ಸಾಕಿತ್ತಿಲ್ವ, ಸಲ್ವಿತ್ತಿಲ್ವ ಅವಳು? ಅವಳನ್ನ ನಾನು ಸಾಕೇ ಇಟ್ಟಿಲ್ವ ಹಾಗಾರೆ? ಈಗ ಹೊಟ್ಟೆ ಊರ್ ಕಡೆ ಏನಾರು ಸಾಯಿಸ್ಬಿಟ್ಟನಂತೆ ಮಗಿನ. ನಾನು ಹೊಟ್ಟೆ ಊರಿಗೆ ಸಾಯಿಸ್ಬಿಟ್ಟನಂತೆ ಕಣವ. ಅವಳು ಸಾಯಿಸ್ಬಿಟ್ಟಿದ್ರೆ ಮತ್ತೆ ನಮಗೆ ಹಿಂಗೆಲ್ಲ ಪರದಾಟಾಯ್ತು. ಅಮ್ಮ, ಬೊಗಳ್ಳಿ ಬಿಡು. ಅದೇ ನಾಯಿ ಬೊಗಳು ದೇವ್ರ ಕಾಳದ ನಂಗೆ. ನೀನು ನೀನಾಗ ಟೆನ್ಷನ್ ಮಾಡ್ಕೊಂಡು ಏ ಬೊಗಳು ಬೊಗಳ್ತಾಳೆ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಅದೇನೋ ಒಂದಂಗಾಯ್ತು. ಅವಳು ಮಾತಾಡಿದ ಅವಳು ಅಂದಕ್ಷಣ ಆಯ್ಕೆ. ಸುಮ್ಕಿರಮ್ಮ, ಬೇಜಾರು ಮಾಡ್ಕೊಬೇಡ ನೀನು. ಹೋಗ್ಬೇಡ ನೀನು. ನಾನು ಹಿಂಗೆ ನಾನೇ ಹೇಳ್ತಿಲ್ವಾ, ನೀನು ಹೋಗ್ಬೇಡ. ಇಷ್ಟೆಲ್ಲ ಅವಮಾನ ಆದ್ಮೇಲೆ ಯಾಕೆ ಹೋಗ್ಬೇಕು ನೀನು? ನಾನು ಅಷ್ಟು ಆಸೆ ಮಾಡ್ತೀನಿ, ನನ್ನೇ ಅಕ್ಕ ಅಂತ ಒಂದು ದಿವಸ ಒಂದು ಪ್ರೀತಿನ ಮಾತಾಡಕ್ಕಿಲ್ಲ ಅವಳು. ಸತ್ರು ನೋಡಂಗೆ ನೋಡ್ತಾಳೆ. ನಾನು ಅಕ್ಕೆ ಬಿಟ್ಟಾಕ್ಬಿಟ್ಟೆ ನಾನು ಅವಳನ್ನ ನಿಜವಾಗ್ಲೂ. ಹುಡುಗನ ಮುಂಡೆ ಮನಾಳಿ. ಅಯ್ಯೋ, ನನ್ನ ಮಗನ ಹೊಟ್ಟೆಲಿ ಏನಂತ ಹುಟ್ಟಿದ್ಲವ? ಏನು ಮೈ ತುಂಬ ತುಂಬದೆ ದುರಂಕಾರ. ದುರಂಕಾರ ಒಳ್ಳೇದಲ್ಲ ಕಣವ. ಅವಳು ದುರಂಕಾರ ಅವಳನ್ನೇ ಕೇಡ್ ಬಾಯಿಸ್ತದೆ, ಅವಳಿಗೆ ಕೇಡಾಯ್ತದೆ. ಮಕ್ಕಳು ಅಯ್ಯೋ, ಅದು ಯಾಕೆ ಕೇಳ್ದಂಗೆ ಹುಟ್ಟಿದವು ಹೋಗತ್ತಾಗೆ. ಓಸಿ ಚೆನ್ನಾಗಿಲ್ಲ ಕಣ್ಮಗ ಆ ಚಂದುಳಿ ಮಕ್ಕಳನ್ನ. ಆಮೇಲೆ ಹೇಳ್ತಾಳೆ ಅವ್ವ, ಎಣ್ಣಾಲಿ ಅಂತ ನೀನು ಸಾಪ್ ಹಾಕಿದಿ ಅಂತಾಳೆ. ನಿಮ್ಮ ಅವ್ವ ಸಾಪ್ ಹಾಕಿದಾಳಂತ ಹೆಣ್ಣು ಹುಟ್ಲಿ ಅಂದ್ಬಿಟ್ಟು ಸಾಪ್ ಹಾಕಕ್ ಹೋಯ್ತಾರೆ ಸಾಪವ. ಅದೇನು ದುರ್ಬುದ್ಧಿ ಕಲ್ತಿದ್ದಾಳೆ ಏನೋ ಕಾಣಕ ಹೋಗು. ಅವಳು ಒಂದು ಹೆಣ್ಣಲ್ವಾ? ಅವಳು ಹೆಣ್ಣಲ್ವ ಜಿ? ಹಂಗೆಲ್ಲ ಆಡಾರ? ಆಡ್ತಾ ಕೂತಾಳಲ್ಲವ, ಆಡ್ತಾ ಕುಂತವಳಲ್ಲ. ಇನ್ನೇನು ದುರಂಕಾರಲ್ಲಿ ತೇಲ್ತಾ ಕುಂತವಳಲ್ಲವ. ಅದು ಯಾವ ಸೇರಿ ಸಂಪತ್ಕಂಗೆ ತೇಲ್ತಾ ಇದ್ದಾಳೋ ಏನೋ, ಯಾರು ಗೊತ್ತು. ಜನ್ಮಕ್ಕೆ ಬೆಂಕಿ ಹಿಕ್ಕ. ಅಮ್ಮ, ನಾನು ಹೇಳ್ತೀನಿ ಒಂದು ಮಾತಾ. ನನಗೇನು ಅವಳು ನೋಡಕ್ ಹೋಯ್ತಾಳಲ್ಲ ನಮ್ಮ ಅಮ್ಮ ಅಂತ ಹೊಟ್ಟೆವ್ರಿ ಅಲ್ಲ, ಅವಳಂಗೆ ಹೊಟ್ಟೆವ್ರಿ ನಾನು ಪಡಕಿಲ್ಲ, ಸರಿಯಾ? ನೀನು ಯಾವ ಹೊತ್ತು ಅವಳಾಗ ಅವಳು ನಿನ್ನ ಮನೆ ಪಕ್ಕ ಬರೋ ಗಂಟ ನೀನು ಹೋಗ್ಬೇಡ ಕಣಮ್ಮ. ನೀನು ನೀನು ಹೋಯ್ತಾ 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 ಇನ್ನೂ ಸದರ ತಿಳ್ಕೊತಾಳೆ ಗೊತ್ತು, ನೋಡ್ಕೊ. ಹೋಯ್ಕಿಲ್ಲ ಕಣಮ್ಮ ನಾನು. ನಾನು ಯಾಕೆ ಹೋಗನೆ, ನಾನು ಯಾಕೆ ಹೋಗನೆ ಹೇಳು? ನಾನು ಹೋಯ್ಕಿಲ್ಲ. ನಾನು ಇನ್ನು ನನಗೆ ಬೇಜಾರಾಗೋಯ್ತು. ನರ್ಸ್ಗಳು ಪೇಷಂಟ್ ಕಡೆಯವರೆಲ್ಲ ಬದಿರ್ ನಿಂತ್ಕೊಂಡು ನೋಡೋರು. ಅವಳು ಆಡೋದು ನೋಡ್ಬಿಟ್ಟು ಉಗಿತಿದ್ರು ಅವಳಿಗೆ. ಅವಳಿಗೆ ಇದಕ್ಕೆ ಗಾಡಳಿ ಇವಳು ಅಂದ್ಬಿಟ್ಟು ಉಗಿತಿದ್ರು ಕಣವ. ಉಗಿದಾನೆ ಹಂಗೆ ಬಿಟ್ಟಾರ, ಸುಮ್ಮನಿರ್ಲಿ. ಏರ್ಬೇಡಿ ತಗ ಅವ್ನ ಕೂಟೆ. ಏನು ಗೊತ್ತಾದ್ರೆ ಕುಣಿತಾನೆ, ಯಾಕೆ ಹೋಗಿದ್ಲಿ ಇವಳು ಮನೆ ಮಾಡ್ಸ್ಕೊಬರಕ್ಕೆ ಅಂತ.
ಬೋಯ್ತಾನೆ ಅದೇ ಹಾಕ್ಬೇಕು, ಏನು ಹೇಳ್ಬೇಡಿ ಕಣವ. ಹ್ಞೂ, ಅದ್ನ್ಯಾವ ವಿಷಯ ಅಂತ ಹೇಳಕ್ ಹೋಗೋದ, ಸುಮ್ಕಿರು, ಹೇಳೋದೇ ಬೇಡ. ಸುಮ್ಮನೆ ಅಪ್ಪ ತಲೆಗೆಡ್ಸ್ಕೊತದೆ. ಹೋಗಿ ಬೈಸ್ಕೊ ಬಂದಳದ ಅಂತ ಹೊಸಿ ಬೇಜಾರು ಮಾಡ್ಕೊಳದ. ಅದನ್ನೇ ಹೇಳೇನು ಬತ್ತಿತ್ತು? ಹೇಳೋರು ಏನು ಉಪಯೋಗ ಹೇಳು? ಯಾವ ಹೇಳೋದು ಬೇಡ, ಬಿಡೋದು ಬೇಡ ಬಿಡು. ತಲೆಗೆಡ್ಸ್ಕೊಳ್ಳೋದೇ ಬೇಡ ತಗೆ. ಹೆಂಗಿರ್ಬೇಕು ಹಂಗಿದ್ದೇ ಬಿಡೋದು, ಇನ್ನೇನು. ಅದಕ್ಕೆ ಅವ್ವ ಏನು ಉದ್ಲಿಕ್ಕೆ ಹೊತ್ಕೊ ಬಂದ್ಲು, ಹಿಂಗೆ ಮಾ ಅಂದ್ಲಲ್ಲ, ಹಿಂಗೆ ಅಂದ್ಲಲ್ಲ, ನನ್ನ ಮಗಳು ಹಿಂಗೆ ಅಂದ್ಲಲ್ಲ ಅಂತ. ಇನ್ನೇನವ ಮಾಡಿಯೇ, ಇನ್ನೇನು ಮಾಡಂಗಿದ್ದದು? ನಮ್ಮ ಕೈಲಿ ಏನು ಆದದು? ಹಾಂ, ಅವಳಿಗೆ ಅರಿವು ಆಗಬೇಕು, ಅವಳ ತಿಳ್ಕೊಬೇಕು ಅಷ್ಟೇ. ಅಷ್ಟು ಬಿಟ್ರೆ ಇನ್ಯಾರಿಂದ ಅರಿವು ಆಯ್ಕಿಲ್ಲ. ಕೇಡ್ಗಾಲ್ ಮುಂಡೆ ಏನೇ ಅಲ್ಲಿ ಕಳ್ಳಾರು ಚುರ್ಕನಕ್ಕಿಲ್ವಾ? ಎತ್ತು ತಾಯಿಗೆ ಹಿಂಗೆ ಮಾತಾಡ್ತೇನೆ, ದೇವ್ರು ಒಳ್ಳೇದು ಮಾಡೋದು ಅನ್ನೋದು ಜ್ಞಾನ ಬೇಡವ ಅವಳಿಗೆ? ಅದೇ ಯಾಕಂಗೆ ದುರಾಕಾರ ಬಂದಿದ್ದದ ಅವಳಿಗೆ? ಕಾಡೆ ಕಣಜ್ಜಿ ಕಾಡೆ.
ಹಲೋ ಅಮ್ಮ, ನೀವಾ? ನಾನು ಕಣಮ್ಮ. ಹೇಳವ, ಹೇಳು. ಹೋದ್ರಮ್ಮ? ಹ್ಞೂ ಕಣವ್ವ, ಓದೋ. ಇನ್ನೇನಂತ ಮನೆ ಆಳಿ ಎತ್ತು ತಪ್ಪಿಗೆ ಕಣ್ಣೀರು ಹಾಕ ಬಂದು ನನ್ನ ಸೊಸೆ. ಲೋಪರ್ ಮುಂಡೆ ಏನ ಹೆಂಗಂದ್ಲು ನೋಡಿ, ಹೆಂಗಂದ್ಲು ಅಂತ ತೊಡಗಾಲ್ ಮುಂಡೆ. ಏನಮ್ಮ ಮಾಡವ ಹೇಳಿ, ನಾವೇನು ಮಾಡವ? ಆಳ್ಗರಿಗೆ ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲಮ್ಮ. ಹಿಂಗೆ ಆಡಿದ್ರೆ ಹೆಂಗಮ್ಮ ಮಾಡೋದು, ಹೆಂಗೆ ಮಾಡೋದು ಹೇಳಿ? ಕಾಣೆ ಕಣ್ ಮೋಗ ಕಾಣೆ, ಅದೇನು ಕತೆಯೋ ಏನೋ ಕಾಣೆ ಕಣವೋ ಕಾಣೆ, ಏನು ಕತೆಯೋ ಏನೋ ಕಾಣೆ ಕತ್ ಹೋಗು. ಏನಾರು ಮಾಡ್ಕೊಳ್ಳಿ ಕಣವ, ನೀನು ಏನಾರು ಅನ್ಕೋ, ನಿನ್ನ ಸೊಸೆಯ ನೀನು ನೋಡ್ಕೊಳಕಾರು ನೋಡ್ಕೋ, ಇಲ್ಲ ಬೀದಿಗಾರು ತೊಳ್ಬಿಡು, ನಮ್ಗದು ಗೊತ್ತಿಲ್ಲ ಕಣವ. ಇನ್ಯಾವತ್ಕೂ ಅವಳನ್ನು ಮಾತ್ರವ ನಮ್ಮ ಮನೆಗೆ ಸೇರ್ಸಕ್ಕಿಲ್ಲ, ನನ್ನ ಮನೆಗೆ ಮಾತ್ರ ಸೇರ್ಸಕ್ಕಿಲ್ಲ ಕಂತಾಯಿ. ಅಷ್ಟೇ ನೋವು ಮಾಡವಳೆ ನನ್ನ ಸೊಸೆಯ ಕಣ್ಣೀರು ಹಾಕ್ಸಿ. ಪಾಪ ನನ್ನ ಸೊಸೆ ಕಣ್ಣೀರು ಹಾಕ್ಸ್ತಾಳಲ್ಲವ, ನನ್ನ ಸೊಸೆಗೆ ಕಣ್ಣೀರು ಹಾಕಿಸ್ತಾಳೆ. ತೊಡಗಾಲಿ ಏನು ಗೋಳಾಡ್ತಾ ಕುಂತಾಳೆ, ಉದ್ಲಿಗೆ ಹೊತ್ಕ ಬಂದ್ಲು, ಈಗಲೂ ಅಳ್ತಾ ಕುಂತಾಳೆ ಕಣವ. ನನ್ನ ಸೊಸೆಯ ಸುಮ್ಮನೆ ಇರ್ಸಕ್ಕಾಯ್ತಾ ಇಲ್ಲ. ಅವಳಿಗೆ ಏನು ಕಿರ್ಕುಳ ಕೊಟ್ಟಿದ್ಲವ ನನ್ನ ಸೊಸೆ. ಅಯ್ಯೋ ಸುಮ್ಮನಿರಿಯಮ್ಮ, ಆಯಿತು. ನಾವು ಏನಮ್ಮ ಮಾಡವ? ಅವಳು ಕಲ್ತಿರೋ ದುರ್ಬುದ್ಧಿನೇ ಬಿಡ್ತೇವಲ್ಲ, ಏನು ಮಾಡವ ಹೇಳಿ? ನಮಗೂ ಹೇಳಿ ಹೇಳಿ ಸಾಕಾಯಿತು. ಏನು ಮಾಡೋಕ್ಕಾಗಿಲ್ಲ ಬಿಡು, ಏನು ಮಾಡೋಕ್ಕಾಗಿಲ್ಲ. ಅಳ ತೊಡಗಾಲ್ ಮುಂಡೆ ಈ ಕೆಲಸ ಮಾಡ್ತಾಳೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ಬಂದವ್ರಿಗೆ ಅವಮಾನ ಮಾಡಿ ಕಳ್ಸಿದ್ಲು. ಏನವ್ವ, ನಾವು ಸಾಪ ಧೂಪ ಹಾಕಕ್ಕಿಲ್ಲ, ಮಕ್ಳವೆ ತಾಯಿ ಆಗಿರಲಿ ಅವು, ಮಕ್ಳಿಗೆ ತಾಯಿಯಾಗಿರಲಿ ಅವಳು. ಇರಲಿ ಕಣವ, ಅಷ್ಟೇ. ಆ ಮಗಿನ ಎತ್ಕೊಳಕ್ಕೂ ಬಿಡ್ನಿಲ್ವನವ್ವ. ಅಯ್ಯೋ ಅಪ್ರಂಚಿ ಹೆಂಗವೆ ಮಕ್ಳುಗಳು, ಎತ್ಕೊಳಕ್ಕೂ ಬಿಡ್ನಿಲ್ಲ. ಏನೋ ಹಣೆ ಬರ ಸರಿಲ್ಲ ಬಿಡವ್ವ, ಬಿಡು. ನೀವು ಹೋದ್ಮೇಲೆ ಒಸಿ ಬನ್ನಿಲ್ಲ ನಾನುವೇ ಚಂದಾಗಿ ಬೋದೆ, ಹಿಂಗೆ ಮಾಡ್ದಲ್ಲ ನೀನು ಪಾಪ, ಹಂಗೆ ಹಿಂಗೆ ಮಾಡ್ಬೋದ ನೀನು ಅಂತ ಚಂದಾಗಿ ಬೋದೆ ಕಣಮ್ಮ. ನೀನು ಏನಾರು ಅನ್ಕೋ, ಅಷ್ಟು ಬೋದ್ರುವೆ ಎತ್ತು ಮಡಿ ತುಟಿ ಮ್ಯಾಕು ಏನಿಲ್ಲ, ಸುಮ್ಮನೆ ಮನಿಕೊಂಡಿದ್ಲು. ಇನ್ನೇನು ಮಾಡೋಣಮ್ಮ, ಈಗ ಬೈದ್ರೆ ಊಟ ಬಿಟ್ಟಿರ್ತಾಳೆ, ಮಕ್ಳಿಗೆ ಹಾಲು ಬರ್ಬೇಡ್ದ ಹೇಳಿ? ಏನಂತ ಮಾತಾಡ್ತಾನೆ, ಏನು ಉಪಯೋಗ? ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳೋರ್ಗೆ ಏನಾರು ಹೇಳ್ಬೋದು. ಹಂಗೆ ಅವ ಅಮ್ಮ ಐತಲ್ಲ ಪಾಪ ಜಮ, ಅವ ಅಮ್ಮನೂ ಹೇಳ್ತು, ಹಿಂಗೆ ಆಡ್ತೀರವ ಚಂದವ ನೀನು, ಪಾಪ ಬೇಜಾರು ಮಾಡ್ಕೊಂಡ್ರಲ್ಲ ಅಂತ. ಯಾರು ಹೇಳಿದ್ರು ಕೇಳೋ ಪರಿಸ್ಥಿತಿ ಇಲ್ಲ ಕಣಮ್ಮ ಅವಳು. ಅವಳದೇ ಒಂಥರ, ಅವಳು ದುರಂಕಾರ ಜಾಸ್ತಿ ಅವಳಿಗೆ, ಅವಳು ದುರಂಕಾರನೇ ಜಾಸ್ತಿ ಅವಳಿಗೆ. ನೀವೇನಾರು ಅನ್ಕೊಬಿಡಿ. ಅಯ್ಯೋ ನನಗಂತೂ ಪಾಪ ಅಕ್ಕನ ಮಕ ನೋಡಿ ಭಾಳ ಬೇಜಾರಾಯ್ತು. ಬೇಜಾರು ಮಾಡ್ಕೋಬೇಡಿ ಕಣ್ರಮ್ಮ, ಏನು ಮಾಡಿರಿ? ಅಯ್ಯೋ ತಾಯಿ ಸಾಪು ನಾಯಿ ಸಾಪು ಅಂತ ತೊಟ್ಬಿಡ್ತದೆ ಕಣಮ್ಮ. ಅದು ಬೇರೆ ಹೆದ್ರಿಕೆ ನನಗೆ, ಅದು ಬೇರೆ ಹೆದ್ರಿಕೆ. ನಾವು ಅಷ್ಟೊಂದು ಹೇಳಿದ್ರು ಕೇಳಕ್ಕಿಲ್ವಲ್ಲ, ಏನು ಮಾಡೋದಮ್ಮ, ಏನು ಮಾಡೋದು ಹೇಳಿ? ಅಯ್ಯೋ ಬಿಡು ಮಗ, ನೀನು ಏನು ಮಾಡಿ ಪಾಪ, ಏನು ಮಾಡಿಯವ್ವ? ಅಯ್ಯೋ ತಾಯಿ ಬಿಡು.
ಏನೋ ಅವಳಿಗೆ ದುರಹಂಕಾರ, ಅವಳ ಅಹಂಕಾರ, ಅವಳು ಏನಾರು ಮಾಡ್ಕೊಳ್ಳಿ, ನಾವು ಇವತ್ತಿಗೆ ಕೊನೆ ಕಣವ. ಹಂಗು ನನ್ನ ಸೊಸೆಯ ಹೋಗೋದು ಬ್ಯಾಡ್ವೋ ಅನ್ಕೊಂಡೆ ಕುಂತಿದ್ದು. ಏನೋ ಹೋಗದ ಎತ್ತೊಳ್ಳ ಬಂದು ನೋಡ್ನಿಲ್ಲ ಅಂತಾರೆ ಅನ್ಕ ಬಂದಿದ್ದಕ್ಕೆ ಸರಿಯಾಗಿ ಬಹುಮಾನ ಕೊಟ್ಲು. ಇನ್ನೇನವ ಆಗಬೇಕು, ಇನ್ನೇನಾಗ್ಬೇಕು ಹೇಳು. ಸುಮ್ಮನಿರ ಕೇಳಿ ಅಮ್ಮ ಬೀಗ್ತೆ ಮುರ್ನ ಹೇಳೋದು ಬೇಡ ಹತ್ರಿ ಕರೆದ್ರೆ ಏನು ಪ್ರಯೋಜನ, ಅಳ್ಬೇಡಿ ಅಂತ ಹೇಳಿ ನಮ್ಮ ಹುಡುಗನ್ ಕೊಡ್ತೀನಿ, ಮಾತಾಡಿ. ಕೊಡವ, ಕೊಡು, ಮಾತಾಡ್ತೀನಿ ಕೊಡು.
ಹಲೋ ಅಜ್ಜಿ.
ಹೇಳ್ಕಂದ ಹೇಳು.
ಹೆಚ್ಚು ತಿಳ್ಕೊಬೇಡಿ ಕಣಜ್ಜಿ, ಅವಳು ಮಾಮೂಲಿ ಅವಳ ಬುದ್ಧಿ ನಿಮ್ಗೆ ಗೊತ್ತಲ್ವಾ? ಅಮ್ಮ ಬಂದ ತಕ್ಷಣ ಹೇಳ್ತು ಹಿಂಗೆಲ್ಲ ಮಾತಾಡಿದ್ಲು ಅಂತ. ನನಗಂತೂ ಭಾಳ ಬೇಜಾರಾಯಿತು. ಥೂ, ಏನು ಏನು ಬುದ್ಧಿನೇ ಇಲ್ಲ ಅವಳು, ಒಳ್ಳೆ ಬುದ್ಧಿ ಇಲ್ದಂಗೆ ಆಡ್ತಾಳೆ, ಏನು ಮಾಡೋದು ಹೇಳಿ. ಬೇಜಾರು ಮಾಡ್ಕೋಬೇಡಿ, ಅತ್ತೆಗೂ ಹೇಳಿ ಸಮಾಧಾನ ಮಾಡ್ಕೊಳ್ಳಿ ಅಂತ. ಅವ್ಳು ಕಲ್ತಿರೋದು ಅವು ಯಾವಕ್ಕೆ ಸರಿ, ಒಟ್ಟಿಗೆ ಅವ್ರ ಆಡ ಆಟಗಳು ಅವ್ರಿಗೆ ಸರಿ ಕಣಜ್ಜಿ, ನಾವಿನ್ನೇನು ಹೇಳೋಕ್ಕಾಗಿಲ್ಲ.
ಅಯ್ಯೋ ನನ್ನ ಕಂದ, ಏನಾರು ಮಾಡ್ಕೊಳ್ಳಿ ಬಿಡು, ತಲೆಗೆ ಎಡ್ಸ್ಕೊಬೇಡ್ದು ಕನ್ಕಂದ. ನೀನೇನಾರು ಅನ್ಕೋ ಅಪ್ಪ, ನಮಗೂ ಇಲ್ಲಿ ಗಂಟ್ಲು ಅವಳು ಏನನ್ಲಿ ಏನು ಬಿಡ್ಲಿ ಅತ್ತಾಗೆ, ಅಯ್ಯೋ ಏನು ಅದನ್ನೇ ಕಟ್ಕೊಳ್ಳೋದು ಅನ್ಕೊಂಡು ಇಲ್ಲಿ ಗಂಟ್ಲು ಸಹಿಸ್ಕೊ ಬಂದು ಇಪ್ಪೇಟಂತುವೆ. ನೀನೇನಾರು ಅನ್ಕೋ, ನಾವು ಮಾತ್ರ ತಿರುಗಿ ನೋಡೋರು ಅಲ್ಲ, ನಾವು ಬರೋರು ಅಲ್ಲ, ನೀನೇನಾರು ತಿಳ್ಕೊಬಿಡು.
ಬುಡಿ ಅಜ್ಜಿ, ಪಾಪ ನೀವು ಬಂದು ನೋಡಲಿಲ್ಲ ಮುಟ್ನಿಲ್ಲ ಅಂತ ನಾವು ಹೆಂಗೆ ಹೇಳೋಕ್ಕಾಯ್ತದೆ? ನೀವು ಬತ್ತೇನೆ ಇದ್ದೀರಿ, ಅಷ್ಟೆಲ್ಲನೂ ಪ್ರೀತಿ ಅರ್ಥ ಮಾಡ್ಕೊಳ್ಳೋಷ್ಟಿಲ್ಲ ಇವಳು. ಬಿಡಿ, ಬೇಜಾರು ಮಾಡ್ಕೊಬೇಡಿ, ಇರಿ ನೀವು ಸುಮ್ಮನೆ ನಿಮ್ಮ ಪಾಡಿಗೆ ನೀವು.
ಅಷ್ಟೇ ಕಣಪ್ಪ, ಅಷ್ಟೇ. ಯಾರು ಏನಾರು ಅನ್ಕೊಳ್ಳಿ, ನಾವು ಏನು ಮಾಡೋಕ್ಕಾಗಿಲ್ಲ ಕನ್ಕಂದ, ಏನು ಮಾಡೋಕ್ಕಾಗಿಲ್ಲ.
ಸರಿ ಅಜ್ಜಿ, ಆಯಿತು, ಅತ್ತೆಗೊಂಗನ್ನಿ ಇಡ್ಲಾ?
ಇಟ್ಬಿಡವ್ವ, ಇಟ್ಬಿಡು ಇಟ್ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.